ಚಿನ್ನು ಚೆನ್ನಾಗಿದ್ದಾಳವ? ಹ್ಞೂ ಕನಕ, ಚೆನ್ನಾಗವಳೆ. ಅವ್ವನ ಅಪ್ಪನ ಎಲ್ಲೋದ್ರು? ಈಗ ತಾನೇ ಹೊಲ್ತಕ್ ಹೋದ್ರವ. ನಾನು ಹೋಗದ ಅಂದ್ಬಿಟ್ಟು ಬೀಗ ಹಾಕಂಡೆ. ನಡಿ ಹೋಗದ ಒಳಕ್ಕೆ ನಡಿಯವ. ಅಯ್ಯೋ, ಕುತ್ಕಕ್ಕ ಒಂದ್ಗಳಿಗೆ ಗಾಳಿ ಬೀಸವ ಹೋಗಾಯ್ತದೆ. ನಡಿ, ಒಂಚೂರು ಕಾಪಿನಾರು ಮಾಡ್ಕೊಟ್ಟನು, ಊಟ ಮಾಡಿವು ನಡಿಯವ. ಇಲ್ಲ, ಬರುವಾಗ ಮಾಡ್ಕೊ ಬಂದೆಕ, ಸುಮ್ಕಿರು. ಇನ್ನೇನವ, ಚಿನ್ನು ಚೆನ್ನಾಗಿದ್ದಾಳ? ಹ್ಞೂ, ಚೆನ್ನಾಗವಳೆ ಕನಕ. ಅದೇ ಕೆಂಪಕ್ಕ, ಅದಕ್ಕೆ ಇಲ್ಲೇ ಬಂದು ಉಳ್ಕೊಂಡಿದ್ದೀಯಲ್ಲ, ಬರೇಕಿಲ್ವ ಊರಿಗೆ? ನನಗಂತುವೇ ಒಸಿ ಬೇಜಾರಾಕಿಲ್ಲ ಕನಕ. ದಿವ್ಸಕ್ಕೆ ಒಂದೊಂದ್ಸತಿ ನಾರೇ ನಿಮ್ಮ ಮನೆ ತಕ್ಕಿಲ್ಲ ನಾನು ಬರೋ, ನನ್ನ ಮನೆ ತಕ್ಕ ನೀನು ಬರುವೆ. ಬರೋಕೆ ಇಲ್ವಲ್ಲ, ಒಂಥರ ಬೇಜಾರಾದಂಗೆ. ಅಯ್ಯೋ, ಅವನು ಅಪ್ಪನುವೇ ಅಲ್ಲಿ ಏನು ಮಾಡಿ ಉಳ್ಕೊ ಅನ್ಕೊಂಡು ಉಳಿಸ್ಕೊಂಡ್ರು ಕಣವ. ಇವನು ಮಾದೇವನು ಫೋನ್ ಮಾಡಿ ಮಾಡಿ ಏನು ಕರಿತಾವನೆ. ಗೋವಿಂದು ಮಾಡಿದ, ಬಾ ಇರ್ಬಾ ನಮ್ಮ ಮನೇಲಿ ಅವರೇ ಕತೆ ಅಂದ್ಬಿಟ್ಟು ಇಲ್ಲಿಗೆ ಬಂದಿದಾರಂತಲ್ಲ. ಹ್ಞೂ, ಗೋವಿಂದನ ಮನೆಗೆ ನಿಮ್ಮ ದೊಡ್ಡತೆ ನಿಂಗಮ್ಮ ಎಲ್ಲ ಬಂದವರಲ್ಲ. ನೆನೆ ದಿವಸ ಕಣೆ ಹಾಲು ಉಕ್ಸಿದ್ರೇನ ಕನಕ? ಹಾಲು ಉಕ್ಸಿದ್ರೆ ನಮ್ಮ ಅತ್ತೆ ಹಂಗೆ ಅಂತಿದ್ಲು ಈಚೆ ಕೂತ್ಕೊಂಡು. ಅದೇನೇನೋ ಮಾತಾಡ್ತಿರಲ್ಲ ಆಗ, ಹಾಲು ಉಕ್ಸುರು ಗೀರ್ಲು ಉಕ್ಸುರು ಅಂತ ಮಾತಾಡ್ತಿರು. ಒಟ್ಟಿಗೆ ಹಾಲು ಉಕ್ಸಿರ್ಬೇಕು. ಬಾ ನೀನು ಇಲ್ಲಿ ಎಷ್ಟು ದಿವಸ ಅಂತ ಇದ್ಯಾಕ ಚಂದ್ವಾ, ಬರ್ಬೇಕು ತಾನೆ. ಅಯ್ಯೋ, ಬರ್ತೀನಿ ಸುಮ್ಮನಿರವೆ. ನನಗೆ ಯಾಕೋ ಒಂಥರ ಬೇಜಾರಾಯ್ತು ಮಗ ಮನೇಲಿ. ಅಯ್ಯೋ, ಒಂಥರ ಅವ್ರು ಓಡಾಡ್ತಿರಲ್ಲ ನಿಮ್ಮ ಸುಬ್ಬಪ್ಪ, ಅದನ್ನ ನೋಡಿದ್ರೆ ನೆನ್ಸ್ಕೊಂಡ್ರೆ ಒಂಥರ ಹೆಂಗೆ ಹೆಂಗೆ ಹೋಗೋದು. ಅದಕ್ಕೆ ತಾಗೆ ಸುಮ್ಮನೆ ಕಾಡ್ದು ಬಂದೆ. ಅಯ್ಯೋ, ಸುಮ್ಮನೆ ಎಲ್ಲ ಕಾಲ ಕಳೆಯೋದು ಮಗ. ಎಷ್ಟು ಮಾಡಿದ್ರು ಅಷ್ಟೇ ಕಣ್ ಕಮ್ಲಿ. ಇಷ್ಟೆಲ್ಲ ಮಾಡಿದೆ, ಇಷ್ಟು ಮಾಡೋರ್ ತಾನೇ ಸಹಿ ಅನ್ಸ್ಕೊಳಕಾಯ್ತವ ನಾನು? ಹೇಳಿ ನೀನೇ. ಬೇಜಾರು ಮಾಡ್ಕೊಬೇಡ, ಸುಮ್ಮನಿರಕ್ಕ. ನೀನು ಮಾಡಿರೋದಕ್ಕೆ ಅಣ್ಣ ನೆನ್ಸ್ಕೋಬೇಕಾಗಿತ್ತು. ಸುಮ್ಮನಿರು, ನೆನ್ಸ್ಕೊಳ್ಳಿಲ್ಲ ಅಣ್ಣ ನೆನ್ಸ್ಕೋಬೇಕಾಗಿತ್ತು. ಸುಮ್ಮನಿರಕ್ಕ, ಅವ್ನು ಕಟ್ಕೊಂಡು ಕೂತ್ಕೋಬೇಡ ನೀನು. ಬಕ್ಕ ನೀನು ಊರಿಗೆ, ನೀನು ಇಲ್ದವ್ರೆ ಬೇಜಾರಾಯ್ತದೆ. ಗೊತ್ತೀನಿ, ಸುಮ್ಮನಿರವ. ಅಯ್ಯೋ, ಬರ್ದನಿ ಏನು ಎಷ್ಟು ದಿವಸ ಅಂತ ಉಳ್ಕೊಳಕ್ಕಾಗದವ? ಅವರುವೆ ನನ್ನ ಆದ್ನಿರುವೆ ಮೈಸೂರಲ್ಲಿ ಅವರೇ. ಅವತ್ತಿಂದ ನಾನು ಬಂದೇ ಇಲ್ಲ. ಅಯ್ಯೋ, ನನಗೆ ಬೇಜಾರಾಯ್ತದೆ ಮಗ ಇಲ್ಲಿ ಉಳ್ಕೊಳಕ್ಕೆ. ಏನು ಉಳ್ಕೊತ ಕೂತ್ಕೊಂಡು ಇಲ್ಲಿ ಚಂದ್ವಾ? ನನಗೆ ಇರೋಕೆ ಇಷ್ಟ ಇಲ್ಲ ಕಣ್ ಮಗ. ನಮ್ಮ ಅಪ್ಪ ನಮ್ಮ ಅವನು ಏನು ಜೀವ ತೆಗಿತಾರೆ, ಹೋಗ್ಬೇಡ ಹೋಗ್ಬೇಡ, ಇರವ ಇರವ ಅಂತ. ಅವ್ರೇನೋ ಅಂತಾರೆ ಅಂದ್ಬಿಟ್ಟು ನಾವಿಲ್ಲಿ ಇತ್ಕೊಳಕ್ಕಾಗದ ಅಲ್ವಕ ಚಂದ್ವಕ? ಅಪ್ಪ ಏನೋ ಹೇಳ್ತದೆ ಅಂದ್ಬಿಟ್ಟು ನೀನು ಉಳ್ಕೊಂಡ್ರೆ ಚಂದ್ವಾ? ಬೇಡ ಕನಕ, ಹಂಗೆಲ್ಲ ಬೇಡ, ಉಳ್ಕೊಳಕ್ ಪಳ್ಕೊಳಕ್ ಬೇಡ. ಇರು, ಒಂದು 4 ದಿವಸ ಇದ್ಬಿಟ್ಟು ಬೇಕಾರೆ ಇನ್ನುವೇ ಬಂದ್ಬಿಡು ನೀನು, ಇರ್ಬೇಡ ನೀನು. ಅಯ್ಯೋ, ಅಷ್ಟೇ ಕಣ್ ಮಗ, ಇನ್ನೆಷ್ಟು ದಿವಸ ಉಳ್ಕೊಂಡು? ನಾನು ಅಲ್ಲೇ ಬಂದು ಸುಮಾರು ದಿವಸ ಆಯಿತು. ಯಾಕೆ ಮನೆ ಬಿಟ್ಬಿಟ್ಟಿದಾರಂತೆಲ್ಲ ಗೊತ್ತಾಯ್ತಾ? ಅಯ್ಯೋ ಅಕ್ಕ, ನನಗೆ ನಮ್ಮ ಅತ್ತೆ ಮಾತಾಡಲ್ಲ, ಯಾರ್ಯಾರು ಕೊಟ್ಟು ಮಾತಾಡ್ಕೊತಿದ್ರಲ್ಲ, ಹಂಗೆ ಕೇಳಿಸ್ಕೊಂಡೆ ಅಷ್ಟೇ. ಆಮೇಲೆ ನಿಮ್ಮ ಇವರು ಊರೊಳಗೆ ಅವರಲ್ಲ, ನಿಮ್ಮ ಹಳೆ ಮನೇಲಿ ಅವರಲ್ಲಕ್ಕ, ಊರೊಳಗ್ಳ ಮನೇಲಿ ನಾಗಮ್ಮ, ಅವಳ ಮಗ ಏನೋ ಕತ್ ಬಸ್ರ ಆಗ್ಬಿಟ್ಟು ಅದೇನೋ ಮಗಿನ ಮನೆ ಒಳಗೆ ಉಣಾಕ್ಯಾರಂತೆ ಕನಕ ನಿಮ್ಮ ಮನೆ ಒಳಗೆ. ಹಾ, ಏನು ಕಮ್ಲಿ ಹಿಂಗಂತೀಯೇ ಕನಕ? ನಾನೇ ಕಕ್ಕ ಸುಳ್ಳು ಹೇಳನೆ ನಿಜವಾಗ್ಲೂವೆ. ಅವ್ವ, ನನಗದು ಕೇಳ್ದಕ್ಷಣಕ್ಕೆ ಎದುರ್ಕೆನೆ ಆಗೋಯ್ತು. ನಾಗಮ್ಮ ಅದೇ ಇಷ್ಟಪಟ್ಟಿತ್ತಂತೆ, ಅದು ಯಾರನ್ನ ಕರ್ಕೊ ಓಡೋಗಿದ್ದಲ್ವ ಅಮ್ಮ? ಕರ್ಕೊ ಓಡೋಗಿದ್ದು ಕರ್ಕೊಂಡು ಹೋಗಿದ್ದು ಅಂತಿದ್ದಿಲ್ವಾ? ಅವ ಹಿಂಗೆ ಹೆಂಗೆ ಆಗ್ಬಿಟ್ಟು ಅವ ಎದೆಲ್ಲ ತಗೋ ಎಲ್ಗೋ ಹೋಗಿತ್ತಂತೆ. ಬರೋದಕ್ಕೆ ಹಿಂಗೆ ಏನೇನೋ ಆಗಿ ಜೀವಂತವಾಗಿ ಮಗಿ ಉಣಾಕ್ಬಿಟ್ಟದ ದಯ್ಯ ನಿಮ್ಮ ಮನೇಲಿ ಸುತ್ತದಂತೆ ಕನಕ. ಅವ್ವ, ನನಗಂತೂ ಒಸಿ ಅಂದ್ರೆ ಕಗ್ನಿಲ್ಲ ಕನಕ. ಅಲ್ಲ, ಇಕ್ಳು ಮಕ್ಕಳು ಎಲ್ಲ ಮನೇಲೇ ಇದ್ರಿ, ಏನಾರು ಹೆಚ್ಚು ಕಮ್ಮಿ ಆಗಿರಿ ಏನಕ್ಕ? ನೋಡು ಕಮ್ಲಿ, ನೋಡು. ಅವ್ವ, ನೀನು ಹೇಳೋದು ನೋಡಿ ನನಗೆ ಜೀವ ಹೋದಂಗೆ ಆಯ್ತದೆ ಕಣವ. ಸದ್ಯ ಹಂಗಾರೆ ಏನಂದ್ರಂತೆ ಐನೂರು ಐನೂರು ಮೈ ಮೇಲೆ ದೇವ್ರು ಬಂದು ಒಂದು 6 ತಿಂಗಳು ಮನೆ ಬಿಟ್ಟುಡಿ ಅಂತ ಅಂದ್ರಂತೆ ಕನಕ. ನಿಮ್ಮ ಮನೇಲಿ ಯಾಕ? ಹಾಂ, ದಯ್ಯ ಈಗಲೂ ಏನು ರಾತ್ರಿ ತೋರಿಸಿ ದಡ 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 ಅಂತ ಓಡಾಡ್ತದಂತೆ ಕನಕ. ಅದೇ ಹೇಳ್ತಂತಲ್ಲ, ನಾನೊಂದು 6 ತಿಂಗಳು ಇರಬೇಕು, ನಾನು ಮನೆಯೆಲ್ಲ ಆಟ ಆಡ್ಕೊಂಡು ಇರಬೇಕು, ನಾನು ಎಲ್ಲ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಬಾಯ್ ಬಿಟ್ಟೆ ಹೇಳ್ತಂತೆ ಕನಕ. ಹಂಗೆ ಹೇಳಿದ್ಮೇಲೆ ತಾನೇ ಮನೆ ಖಾಲಿ ಮಾಡಿರೋದು. ಅವ್ವ ಕಮ್ಲಿ, ನೀನು ಹೇಳೋದು ನನಗೆ ಮೈರ ಮನೆ ಎಟ್ಕಾಯ್ತವೆ ಕಣ. ನೀನು ಏನಾರ ಅನ್ಕೋ, ಎದರ್ಕೆ ನನಗೆ. ಅಲ್ಲಕನ್ ಕಮ್ಲಿ, ಐಕ್ಳು ಮಕ್ಳು ಇದ್ವಲ್ಲ, ನನ್ನ ಮಕ್ಕಳು ಚಿಂದಂಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನವ ಗತಿ? ಏನೋ ದೇವ್ರ ದಯದಿಂದ ಪಾಪ ಒಳ್ಳೆ ದಯ ಆಗಿರೋದಕ್ಕೆ ಬಿಟ್ಟಿರೋದು ಕಣವ. ಏನಾರು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿದ್ರೆ ಏನು ಮಾಡ್ಬೇಕಾಗಿತ್ತು ಅಲ್ವಾ ಕೆಂಪಕ್ಕ? ಅಯ್ಯೋ, ನಾನು ಹಂಗೆ ಅನ್ಕೊಂಡೆ ಕನಕ ನಿಜವಾಗ್ಲೂ. ಅಯ್ಯಪ್ಪ, ಏನೋ ಯಾವ ದೇವ್ರು ಕೃಪೆಯೋ ಏನೋ, ಯಾವ ದೇವ್ರಿಗೆ ಇವರು ಹೂವು ಹಾಕಿದ್ರು ಆ ದೇವ್ರು ಕಾಪಾಡ್ಬಿಟ್ಟ ಅಂದ್ಕೊಂಡೆ ನಾನುವೇ. ಇನ್ನೇನು ಕಮ್ಲಿ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನವ ಮಾಡ್ಬೇಕಾಗಿತ್ತು. ಅವ್ವ ಅವ್ವ ಅವ್ವ, ನಿಜವಾಗ್ಲೂ ಬಾಳಿ ಬಾಳ ನಿನ್ಗೆ ಹೇಳ್ದಷ್ಟು ನನಗೆ ಕೈ ಕಾಲು ನಡ್ಗತ್ಕೊಬಿಟ್ಟ ಕಣ್ಮಗ. ನಿಜವಾಗ್ಲೂ ಭಯ ಆಗೋಯ್ತು ನನಗೆ. ನಿಜ ನಿಜ ಕನಕ, ನಿಜ ನಿನ್ನ ಮಾತು. ಏನ್ ಕತೆ ಏನೋ ಕಾಣಕ್ಕಂತ ಹೋಗು. ಸದ್ಯಕ್ಕೆ ಈಗ ಒಂದು 6 ತಿಂಗಳು ಮನೆ ಬಿಡಕ್ಕೆ ಕೇಳಿದಾರಂತ. ಹ್ಞೂ, ನಮ್ಮ ಅತ್ತೆ ಅಂತಿದ್ಲು ಕುತ್ಕೊಂಡು ಯಾರ್ಬಿಟ್ಟು ಹಿಂಗಂದವ್ರೆ ನಿಂಗಮ್ಮರ ಮನೆದ ಅಂತ. ಅಲ್ಲಿ ಕೇಳಿಸ್ಕೊಂಡೆ ಕಣವ. ನಮ್ಮ ಅತ್ತೆ ಅನ್ಬಿಟ್ಟು ಮಾತಾಡೋಳ, ಹೇಳಕ್ಕಿಲ್ವಲ್ಲ? ಏನುವೆ ಮಾತಾಡಕ್ಕಿಲ್ವಾ? ಇಲ್ಲ ಇಲ್ಲ ಕಣವ, ಮಾತಾಡಕ್ಕಿಲ್ಲ. ಗಂಗೆ ಚೆನ್ನಾಗಿದ್ದಾಳವ? ಹ್ಞೂ, ಚೆನ್ನಾಗವಳೆ ಗಂಗೆ, ಚೆನ್ನಾಗವಳೆ ಕಣವ. ನನಗಂತೂ ಅಕ್ಕೆ ಪಕ್ಕ ನೀನು ಏನಾರ ಅನ್ಕೊ, ನೀನು ಇಲ್ದಾರ ಬೇಜಾರು ಕನಕ. ಒಂಥರ ಹೊಸಿ ಬೇಜಾರಾಗ್ತಿಲ್ಲ. ಚಿನ್ನನು ಬೇರೆ ಅವ್ರ ಅತ್ತೆಗೆ ಹುಷಾರಿಲ್ವಲ್ಲ, ಅಲ್ಲಿ ಹೊಂಟೋಗಳೆ. ಹ್ಞೂ ಹ್ಞೂ ಅಲ್ಲಿದ್ದಾಳ. ನೀ ಏನು ಮಾಡಿ ಕೆಂಪಕ್ಕ ನೋಡು, ತಿರುಗಿ ನೋಡ್ನಿವಲ್ಲ ಇವ್ರು ಅಂತ ಅನ್ಕೊಳಕ್ಕಿಲ್ವಕ್ಕ. ಅದಕ್ಕೆ ನಾನು ಹೋಗವ, ಹೋಗ್ಬಿಟ್ಟು ಅತ್ತಗೆ ನೋಡ್ಕೊ ಅಂದ್ಬಿಟ್ಟು ಹೋಯ್ತೀನಿ. ಬಟ್ಟೆ ಬರೆಲ್ಲ ಹಾಕ್ಕೊಡ್ತೀನಿ ಯಾಕ, ಅವಳ ಕೈಲಿ ಹಾಕಿಲ್ವಲ್ಲ ಚಿನ್ನ ಕೈಲಿ. ಆಮೇಲಿಂದ ಬೆಳಿ ಕೊಡೋದು ತೊಳ್ಕೊಡೋದೆಲ್ಲ ಮಾಡ್ಕೊಂಡು ಬರ್ತೀನಿ. ಅಡುಗೆ ಮಾಡ್ತಾಳೆ, ನಾನು ಅಲ್ಲೇ ಊಟ ಮಾಡ್ತೀನಿ. ಯಾಕೆ, ಇನ್ನೇನು ಮಾಡೋಣ? ನಾನು ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತೀನಿ ಅಲ್ಲ. ಸಿಕ್ಕಿಲ್ಲ ಹಾಕು ಮಾಡಿದ್ರೆ ಏನು ಕೆಲಸ ಮಾಡ್ಕೊಡಕ್ಕಿಲ್ವ? ಊಟ ಮಾಡೋದು ಬೇಡ ಅಂತಂದಿದ್ದ ರಂಗಡ ಏನು ಊಟ ಗೀಟ ಮಾಡಿ ಅಂತಂತಾನೆ ಅಂತಾನೆ ಅಂತಾನೆ ಕನಕ. ಮತ್ತೆ ಸುಮ್ಮನೆ ಹೇಳದಲ್ಲ ಕಂಬ್ಳಿ, ಅಲ್ಲಿ ಏನು ಮಾಡನೆ ಬೇಡ ಕಣವ. ಏನು ಬೇಕು ಮಾಡ್ಕೊಂಡು ಇಲ್ಲೇ ಊಟ ಮಾಡಿ. ಅವ್ನು ಸದ್ಯಕ್ಕೇನೋ ಯಾವ ನೋಡ್ಕೊಂಡು ಸಾಕು ನಂಗೆ ಆಗದೆ ಪಾಪ. ನೋಡಕ್ಕ ಎಷ್ಟೇ ಆದ್ರೂ ಕಟ್ಕೊಂಡವ್ರೆ ಮಾಡ್ಬೇಕು ಹೊರ್ತು ಇನ್ಯಾರು ಆಯ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಕನಕ. ಸುಬ್ಬಪ್ಪನ್ ಕೂಡ ಆಡ್ಬಾರ್ದು ಆಟ ಎಲ್ಲ ಆಡಿದ್ಲಾಗ ಎಲ್ಲವ. ಈಗ ನೋಡ್ರಿ, ರಂಗಣ್ಣ ಬುರ್ಟಿದಾನ ಹೇಳ್ತೀಯ ಪಾಪ, ಮಾಡ್ಕೊ ಹೋಯ್ತಾವನೆ. ಹೊಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಪಾಪ, ಹಿಡ್ಕೊಂಡು ಬಾತ್ರೂಮ್ ಕರ್ಕೊಂಡು ಹೋಗೋದು. ಅಯ್ಯೋ ಅಕ್ಕ, ಸುಮ್ಮನೆ ಹೇಳೋದಲ್ಲ, ಹೊಸಿ ಎಲ್ಲ ಕನಕ ನಿಜವಾಗ್ಲೂ. ಅಂತ ಗಂಡನ್ಗೆ ಮೋಸ ಮಾಡೋದಿಲ್ಲ ಅವ್ಳು, ಒಳ್ಳೇದದ. ಅದಕ್ಕೆ ಅನ್ಭವಿಸ್ತಾರದು. ಆ ಸುಲಭ ಅಲ್ಲ ಕಣಮ್ಮ, ಸುಲಭ ಅಲ್ಲ. ಇನ್ನೊಬ್ರು ಮೋಸ ಅನ್ಯಾಯ ಮಾಡ್ಬಿಟ್ಟು ನಾವು ಚೆನ್ನಾಗಿರ್ತೀವಿ ಅನ್ನೋದು ಭಾಳ ಸುಳ್ಳು ಕಣ್ ಕಮ್ಲಿ, ನೀನು ಏನಾರು ಅನ್ಕೋ. ನಿಜ ನಿಜ ಕನಕ, ನಿಜ ನಿಜ ನಿನ್ನ ಮಾತು. ಅವನು ಶಿವರಾಜ ಬಂದಿಲ್ವಾ? ಇಲ್ಲ ಇಲ್ಲ, ಬಂದೇ ಇಲ್ಲ ಕನಕ. ಅವನು ಬಂದೇ ಇಲ್ಲ. ನೋಡಕ್ಕ ಅವ್ನು ಎಷ್ಟು ಆಟವಾಗವನೇ ಅಂತ. ಅವಳು ಒಂದು ಹುಷಾರ್ ತಪ್ಪಿದ್ರು ನೋಡಕ್ ಬಂದಿಲ್ವಲ್ಲ ಅವನು. ರಂಗಣ್ಣ ಹಂಗೋ ಡೈಲಿ ಫೋನ್ ಮಾಡ್ತಾನೆ ಅವನೇ, ಬಾಲ ಸತ್ಕಿತ್ತೋದಳು, ಬಂದು ನೋಡ್ಕೊಂಡು ಹೋಗು, ಬಂದ್ಬಿಡ್ಲ ಬಂದ್ಬಿಡ್ಲ ಶಿವರಾಜ, ಹಂಗವಳೆ ಹಿಂಗವಳೆ ಅಂತ ಪಾಪ ಹೇಳ್ತಾನೆ ಅವನೇ. ಪಾಪ ಬಂದು ನೋಡ್ಲಿ ಕೊನೆದಾಗಿ ಮಕ್ವಾರೆ ಅಂತ. ಅವನು ಏನು ಮಾಡ್ರು ಹೋಗ್ತಾ ಇಲ್ಲ. ಬರಕಿಲ್ಲ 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 ಅನ್ಕೊಂಡು ಕೂತವನೆ ಕನಕ. ಹೋಗಿಲ್ಲ ಮಾತ್ರ. ಬಂದಿಲ್ಲ ಬಂದಿಲ್ಲ. ಅವು ಇವು ಅಣ್ಣನೂ ಹೋಗಿಲ್ಲ ಒಟ್ಟಿಗೆ, ಅವನು ಬಂದಿಲ್ಲ. ಮಗನೂ ಅಲ್ಲೇ ಅದೇ ಒಟ್ಟಿಗೆ. ಎಷ್ಟು ಹೇಳಿದ್ರು ಯಾಕ ತಿರುಗಿ ನೋಡಿಲ್ಲ ಕನಕ. ಬತ್ತನ ಹಾಕು, ಬರ್ದಾನೆ ಇದ್ದಾನ ಅವ್ರು ಹೋಗು ನೋಡಕ ಅವನು. ಬತ್ತನ ಹಾಕು ಕಮ್ಲಿ. ಏನೋ ಮಾಡ್ಲಿ ಬಿಡತ್ತಾಗ, ಏನು ಮಾಡಿ ನೋಡು. ಒಂದೂರಲ್ಲಿ ಅವಳೆ ಸೊಸೆ ಬರ್ನಿಲ್ಲ ಮಾಡ್ಲಿಲ್ಲ ಮಟ್ನಿಲ್ಲ ಅಂತ ಅದು ಯಾಕೆ ಅನ್ಸ್ಕೋಬೇಕು? ಸುಮ್ಮನಿರು. ಅವ್ರಿಗೂ ಒಂಚೂರು ಮನ್ಸು ಕರಗ್ತದೆ, ಹಿಂಗೆ ಮಾಡಿದ್ಲಲ್ಲ ಅಂತ. ದಿಕ್ಕೆಟ ಮಾಡಬೇಡ ಅವಳನ್ನ. ಈಗಿರೋ ಸರಿ, ಸುಮ್ಮನಿರು. ನೀನು ಏನಾರು ಅನ್ಕೋ, ನೀನು ಕಳ್ಸಿರೋ ಸರಿ ಕಣ್ ಮಗ. ಅದಕ್ಕೆ ಕನಕ, ಈಗ ಹಾಲು ಅನ್ನ ಉಂಡೋರು ಇರಕ್ಕಿಲ್ಲ. ಊರಲ್ಲಿ ಮಾತಾಡ್ಕೊತಾರೆ ಕನಕ. ಒಬ್ರ ಥರ ಒಬ್ರು ಇರಕ್ಕಿಲ್ಲ ನೋಡು. ಅವಳು ಎಂತವಳಿ ಆಗಿರ್ಲಿ, ಅತ್ತೆ ಆಗಿತ್ತಿಲ್ವಾ? ಇವಳು ಹೋಗಿ ಮಾಡೋಳು ಮುಟ್ಟೋಳು. ಒಂದೂರಲ್ಲಿ ಇತ್ಕೊಂಡವ ಅಮ್ಮ ಒಯ್ಯಪ್ಪ ಆಡಾತಿತ್ತಾನಲ್ಲ ಅಂತ ಮಾತಾಡಕ್ಕಿಲ್ವಾ? ಅದಕ್ಕೆ ಅದು ಹಾಕ್ಬೇಕು ಹೋಗವ. ಅಯ್ಯೋ, ಅವ್ರು ಮಾಡಿರೋ ಕರ್ಮ ಅವ್ರು ಅನ್ಭವಿಸ್ಕೋತಾರ, ನಮ್ಗೆ ಯಾಕೆ ಅಂದ್ಬಿಟ್ಟು ನಾನು ಕಳಿಸ್ದೆ ಕನಕ. ಒಳ್ಳೆ ಕೆಲಸ ಮಾಡಿದ್ದಿ. ನಡಿ ಬಳಿಕೆ ನಡಿವ, ಬಾಕ್ಲಾಗೆ ಕೂತಿದ್ಯಲ್ಲ, ನಡಿ ನಡಿ ಮಗ. ಇಲ್ಲ ಅಂದ್ರೆ ಸುಮ್ಕಿರಕ. ಎದ್ ನಡಿ, ಕಾಪಿ ಮಾಡಿ ಕೊಟ್ಟನು ಬವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.